ಸುರರನು ಸೋಲಿಸಿ ಮೆರೆಯುತ್ತ ಇರಲೀಕಾ ದಿನದಿಯೇ ಮರುಗುತ್ತ ಸುಮನದ ನೆರವಿಗಾನುಡೆಗೂಡು ಉರುಗೂತ ಕೊಳಲಿನ ವರದಿಯೇ. ಆ
ಕಷ್ಟ ಅನ್ನುವುದು ದೇವತೆಗಳ ಪಾಲಿಗೆ ಕಟ್ಟಿಟ್ಟ ಬುತ್ತಿ ಅನ್ನುವಂಥ ಪರಿಸ್ಥಿತಿಯ ನಿರ್ಮಾಣವಾಗಿ ಹೋಯ್ತಲ್ಲ. ಕೆಟ್ಟ ಬೀಜ ಸುಟ್ಟಷ್ಟು ಮತ್ತೆ ಮತ್ತೆ ಮೊಳಕೆಯೊಡೆಯುತ್ತದೆ. ಅಷ್ಟದು ಹಾಗೆ ದುಷ್ಟ ದಾನವರನ್ನು ಎಷ್ಟೇ ತರಿದರೂ ಕೂಡ ಮತ್ತೆ ಮತ್ತೆ ಹುಟ್ಟಿ ಬರುತ್ತಲೇ ಇರ್ತಾರೆ. ದೇವತೆಗಳಾದ ನಮಗೆ ಕಷ್ಟವನ್ನು ಕೊಡುತ್ತಲೇ ಇರುತ್ತಾರೆ. ಈಗ ಬಂದಿರುವಂತಹ ಶುಂಭ ನಿಶುಂಭರೆಂಬ ದಾನವರು ಆ ವಿಧಾತನ ವರಬಲದಿಂದ ಸುರಲೋಕವನ್ನೇ ತಮ್ಮ ಕೈವಶ ಮಾಡಿಕೊಂಡು ಲೋಕ ಕಂಟಕರಾಗಿ ಮೆರೆಯುತ್ತಾ ಇದ್ದಾರೆ. ಅವರ ವಧೆಯಾಗದ ಹೊರತು ಮೂರು ಲೋಕಗಳಿಗೂ ಕಲ್ಯಾಣವಾಗದು. ಹಾಗಿದ್ದರೆ ಅವರನ್ನು ವಧಿಸುವವರು ಯಾರು? ಯೋಚಿಸಿದಾಗ ಈ ಹಿಂದೆ ಜಗನ್ಮಾತೆ ಹೇಳಿದ ಮಾತನ್ನು ನೆನಪಾಗುತ್ತಾ ಇದೆ. ಮಕ್ಕಳೇ, ನಿಮಗೆಲ್ಲ ಕಷ್ಟ ಬಂದದ್ದೇ ಹೌದಾದರೆ ನೀವೆಲ್ಲರೂ ತುಹಿನಾದ್ರಿಯನ್ನು ಸೇರಿಕೊಂಡು ನನ್ನನ್ನೇ ಏಕೋಭಾವದಿಂದ ಪ್ರಾರ್ಥಿಸಿದ್ದೇ ಹೌದಾದರೆ ನಾನೇ ಮೈದೋರಿ ನಿಮಗೆ ಬಂದಿರುವ ಕಷ್ಟವನ್ನು ಪರಿಹರಿಸುತ್ತೇನೆ ಎಂದು. ಹಾಗಾಗಿ ಮುಕ್ಕೋಟಿ ದೇವರುಗಳನ್ನು ಸೇರಿಸಿಕೊಂಡು ಈ ಕಡೆಗೆ ಬಂದವನಿದ್ದೇನೆ. ಏಕೋಭಾವದಿಂದ ಏಕಕಂಠದಿಂದ ಆ ಸರ್ವಮಂಗಳೆಯನ್ನೇ ಸ್ತುತಿ.
ಹರಿ
ಜಯ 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 ಜಯ. ಅಮ್ಮ, ರಕ್ಷಿಸಬೇಕಮ್ಮ.
ಸುರಪಾಲ ಗೋಳುಗುಟ್ಟುವುದೇ ನಿಮ್ಮನು ಸೋಲಿಸಿ ನಾಗವಾಗಾಳುಗಾಳಿರಲು ಕಾಲನ ಲಯ ಕಟ್ಟಿದೆನು ಗೆಳೆಯ.
ಸುರಪಾಲ, ದುಷ್ಟನಾದಂತಹ ಮಹಿಷಾಖ್ಯನನ್ನು ವಧಿಸಿದ ಮೇಲೆ ನಿಮ್ಮದಾದಂತಹ ನಾಕವನ್ನು ಸೇರಿಕೊಂಡು ಸಂತೋಷದಿಂದ ಆಳ್ವಿಕೆಯನ್ನು ಮಾಡಿ ಎಂಬ ಹಾಗೆ ಹಾರಸಿ ನಿಮ್ಮನ್ನು ಕಳುಹಿಸಿಕೊಟ್ಟವಳು ನಾನು. ಸಂತೋಷ ಇಲ್ಲ, ದುಃಖದ ಛಾಯೆ ಆವರಿಸಿಕೊಂಡಿದೆ. ಏನು ಕಷ್ಟ ಬಂತೆಂದು ಹೇಳಯ್ಯ.
ಜನನಿಗೆ ಬೇನಗ ತನುಜ ಮಹಿಷಗೀತ ಘನ ಪರಾಕ್ರಮಿಸುವನು ಅನುವರದಲ್ಲಿ ಸುರರನು ಸೋಲಿಸುತ್ತಾಗ ನಾಗವನು ಪಾಲಿಸುವ ಕಳನು ಜನನೀ.
ಅಮ್ಮ, ನಮಗೆ ಬಂದಿರುವಂತಹ ಕಷ್ಟವನ್ನು ನಾನು ಏನೆಂದು ನಿವೇದಿಸಿಕೊಳ್ಳಲಿ ತಾಯಿ?
ಹೇಳಯ್ಯ.
ಆ ದುರುಳನಾದಂತಹ ಮಹಿಷನನ್ನು ಕೊಂದು ನೀನೇನೋ ನಮಗೆ ಸುರಲೋಕವನ್ನು ಒದಗಿಸಿಕೊಟ್ಟು, ಆದರೆ ಅದನ್ನು ಅನುಭವಿಸುವಂತಹ ಭಾಗ್ಯ ನಮಗೆ ಇಲ್ಲದಾಗಿ ಹೋಯಿತು ಅಮ್ಮ. ಮಹಿಷನಿಗಿಂತಲೂ 100 ಪಾಲು ಶಕ್ತಿ ಸಾಮರ್ಥ್ಯವಂತರಾದಂತಹ ಶುಂಭ ನಿಶುಂಭರೆಂಬ ಕಣರು ಶೋಣಿತಾಪುರದಲ್ಲಿ ಜನಿಸಿಕೊಂಡು ವಿಧಾತರಿಂದಲೇ ಬೇಕು ಬೇಕಾದಂತಹ ವರಗಳನ್ನು ಪಡೆದು ವರದ ಪ್ರಭಾವದಿಂದ ಸುರಲೋಕವನ್ನು ಅಡರಿದರಮ್ಮ. ದೇವತೆಗಳಾದ ನಮ್ಮನ್ನೆಲ್ಲ ಹೊಡೆದೋಡಿಸಿ ದುರಗದ್ದುಗೆಯನ್ನು ತಮ್ಮ ಕೈವಶ ಮಾಡಿಕೊಂಡವರಿದ್ದಾರೆ.
ಓ
ಪಂಚಮ ಪಾತಕಗಳನ್ನು ಮಾಡುತ್ತಾ ಲೋಕ ಕಂಟಕರಾಗಿ ತ್ರೈಭುವನ ದಲ್ಲರಾಗಿ ಮೆರೆಯುತ್ತಿರುವಂತಹ ದುರುಳ ದಾನವರನ್ನು ನಿಗ್ರಹಿಸಿ ಲೋಕ ಕಲ್ಯಾಣವನ್ನುಂಟು ಮಾಡುತ್ತಾ ಈ ಲೋಕ ಕಲ್ಯಾಣ.
ಶುಂಭನಿ ಶುಂಭರೇ,
ಹೌದಮ್ಮ
ಕರುಣಿಸುತ್ತಲ ಭಯವನ್ನು ನುಡಿದಳು, ಕರುಣಿಸುವುದಲ ಭಯವನ್ನು ನುಡಿದಳು. ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಗ, ಕಿರಿದು ಸಮಯದಿ ತರಿದು ದೈತ್ಯರ ನೆರವಿಗನು ಉರೆಯುವೆನು ನಿಮ್ಮನು ಮರೆಯ ಮಾತಲ್ಲ, ಮರೆಯ ಮಾತಲ್ಲ, ಮರೆಸಿ ನಿಜವನು ತುಗಿನ ಗಿರಿಯೊಳಗಿರುತ್ತಾರ, ಮರೆಸಿ ನಿಜವನು ತುಗಿನ ಗಿರಿಯೊಳಗಿರುತ್ತ ನೋಡುವುದೆನ್ನ ಲೀಲೆಯ, ನೋಡುವುದೆನ್ನ ಲೀಲೆಯ ಹರುಷದೊಳಗೆ ದೊಲುತ್ತ ತ್ರಿದಶರಿಗರುಗೆ ಶ್ರೀದೇವಿ ಶ್ರೀದೇವಿಗೆ ಆ
ಸುರಪಾಲ, ಮಹಿಷನಿಗಿಂತಲೂ ಬಲಿಷ್ಠರಾಗಿ ಈ ಹೊತ್ತಿನಲ್ಲಿ ಶುಂಭಾನಿ ಶುಂಭರು ಮೆರೆಯುತ್ತಾ ಇದ್ದಾರೆ.
ಅಮ್ಮ. ಹೌದಮ್ಮ,
ಅವರಿಂದಲಾಗಿ ನಿಮ್ಮ ಪಾಲಿಗೆ ಕಷ್ಟ ಒದಗಿ ಬಂತೆ.
ನಿಜವಮ್ಮ.
ಮರುಗದಿರಿ ಮಕ್ಕಳೇ, ಕಿರಿದು ಸಮಯದಲ್ಲಿ ಆ ದುಷ್ಟರನ್ನು ಸಂಹರಿಸಿ ನಿಮ್ಮ ಪಾಲಿಗೆ ಸೌಖ್ಯವನ್ನು ಒದಗಿಸುತ್ತೇನೆ.
ಅಮ್ಮ, ದುರುಳರ ಭಯದಿಂದ ಸದಾ ಕಂಗೆಟ್ಟವರು ನಾವು ತಾಯಿ.
ಓ
ನಮ್ಮನ್ನು ಕಂಡಲ್ಲಿ ಬೆನ್ನಟ್ಟಿ ಹಿಂಸಿಸ್ತಾ ಇದ್ದಾರೆ ಆ ಕ್ರೂರರು. ಹಾಗಿದ್ದರೆ ದುಷ್ಟರ ಸಂಹಾರ ಆಗುವವರೆಗೆ ನಾವು ಇಲ್ಲಿರಬೇಕಮ್ಮ.
ಹೆದರಿಕೊಂಡಿರಿ, ಮರೆಸಿ ನಿಜವನ್ನು.
ಹೌದಮ್ಮ.
ತುಹಿನಗಿರಿಯಲ್ಲಿ ಕದಂಬಾವನದಲ್ಲಿ ಮರೆಯಾಗಿ ನಿಂತುಕೊಳ್ಳಿ. ಆ ದುಷ್ಟರನ್ನು ಯಾವ ವಿಧವಾಗಿ ಸಂಹರಿಸುತ್ತೇನೆ ಎನ್ನುವುದನ್ನು ಮರೆಯಲ್ಲಿಯೇ ನೋಡುತ್ತಾ ಇರಿ. ಶುಭವಾಗಲಿ ಮಕ್ಕಳೇ, ಹೋಗಿ ಬನ್ನಿ.
ಜಯ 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 ಜಯ.